ಈ ಗರುಡ ದೇವರಿಗೆ 8 ಸರ್ಪದೋಷಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಅದು ಕಾಲಸರ್ಪದೋಷ, ಸ್ಥಿರದೋಷ, ಹಾಗೆ ಕಂಠದೋಷ, ರಾಹುಕೇತು ದೋಷ, ಈ ರೀತಿ 8 ಸರ್ಪದೋಷಗಳನ್ನು ಏಕಕಾಲದಲ್ಲಿ ನಿವಾರಣೆ ಮಾಡುವಂಥ ಶಕ್ತಿ ಇರತಕ್ಕಂಥದ್ದು ಈ ಗರುಡ ದೇವರಿಗೆ. ಎಲ್ಲ ಪ್ರಿಯ ವೀಕ್ಷಕರಿಗೂ ನಮಸ್ಕಾರ. ಪ್ರಪಂಚದಲ್ಲೇ ಅತ್ಯಂತ ಪುರಾತನವಾದ ಏಕೈಕ ಗರುಡ ದೇವಸ್ಥಾನ ಇರ್ತಕ್ಕಂಥದ್ದು ಕೋಲಾದೇವಿಯಲ್ಲಿ. ಈ Koladevi ದೇವಸ್ಥಾನಕ್ಕೆ 11 ಮತ್ತು 12ನೇ ಶತಮಾನದ ಇತಿಹಾಸ ಇದೆ. ಹಾಗೆ 1001 ವರ್ಷಗಳ ಕಾಲ ಪುರಾಣ ದೇವಸ್ಥಾನ ಇದು. 12 ಮತ್ತು 13ನೇ ಶತಮಾನದಲ್ಲಿ ಶ್ರೀ ರಾಮಾನುಜಾಚಾರ್ಯರಿಂದ ಸ್ಥಾಪಿತವಾದ ದೇವಸ್ಥಾನ ಈ Koladevi ಗರುಡ ದೇವಸ್ಥಾನ. ಈ ಗರುಡ ದೇವರು 8 ಸರ್ಪಗಳನ್ನು ಅಷ್ಟನಾಗಾಭೂಷಣದಂತೆ 8 ಸರ್ಪಗಳನ್ನು ತನ್ನ ಮೈ ಮೇಲೆ ಹೊಂದಿದ್ದಾನೆ. ಯಾರ್ಯಾರಿಗೆ ಸಂತಾನ ಪ್ರಾಪ್ತಿಯಾಗಿಲ್ಲ ಅಂಥವ್ರಿಗೆ ಇಲ್ಲಿ ಮಕ್ಕಳ ಸೌಭಾಗ್ಯವನ್ನು ನೀಡುವಂಥ ಶಕ್ತಿ ಗರುಡ ದೇವರಿಗೆ ಇದೆ. ಈ ಗರುಡ ದೇವಸ್ಥಾನದಲ್ಲಿ ರಾಮ ಮತ್ತು ಸೀತೆ ಲಕ್ಷ್ಮಣರ ತೊಟ್ಟಿಲು ಇದೆ. ಈ ತೊಟ್ಟಿಲನ್ನು ತೂಗಿ ನನಗೆ ಸಂತಾನ ನೀಡಮ್ಮ ಅಂತ ಬೇಡ್ಕೊಂಡಾಗ ಆ ಮಕ್ಕಳ ಸೌಭಾಗ್ಯವನ್ನು ಆ ದೇವರು ನೀಡುತ್ತಾರೆ. ಮತ್ತು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಂಥವರು ಇಲ್ಲಿ ಬಂದು ಬೇಡ್ಕೊಂಡಾಗ ಈ 3 ತಿಂಗಳಲ್ಲಿ ಆ ಮದುವೆ ಡೇಟನ್ನು ಫಿಕ್ಸ್ ಮಾಡಿ ಅರ್ಚಕರು ನೀಡ್ತಾರೆ. ಗರುಡ ಪುರಾಣದಲ್ಲಿ ಅರ್ಜುನನ ಸರ್ಪದೋಷ ನಿವಾರಣೆ ಬಗ್ಗೆ ಒಂದು ಉಲ್ಲೇಖವಿದೆ. ಅರ್ಜುನ ಮಹಾಭಾರತದ ಸಂದರ್ಭದಲ್ಲಿ ವನವಾಸಕ್ಕೆ ಅಂತ ಹೋದಾಗ, ತಾನು ಕಾಡಿಗೆ ಹೋದಾಗ ಅಚಾನಕ್ಕಾಗಿ ಬೇಟೆಯಾಡ್ತಕ್ಕಂಥ ಸಂದರ್ಭದಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ಆಗ ಎಲ್ಲ ಸರ್ಪಗಳು ಒಂದೇ ಕಾಲದಲ್ಲಿ ನಾಶ ಹೊಂದುತ್ತೆ, ಇಡೀ ಸರ್ಪ ಸಂಕುಲವೇ ನಾಶ ಹೊಂದುತ್ತೆ. ಆಗ ಅರ್ಜುನನಿಗೆ ಸರ್ಪದೋಷ ತಗಲುತ್ತೆ. ಆಗ ಋಷಿ ಮುನಿಗಳು ಈ ಭೂಲೋಕದಲ್ಲಿರ್ತಕ್ಕಂಥ ಗರುಡ ದೇವರಿಗೆ ನೀನು ಪೂಜೆಯನ್ನು ಮಾಡು, ನಿನ್ನ ಸರ್ಪದೋಷ ಏಕಕಾಲದಲ್ಲಿ 8 ಸರ್ಪದೋಷಗಳು ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಆಗ ಅರ್ಜುನ ಬಂದು ಈ ಗರುಡ ದೇವರನ್ನ ಪೂಜೆಯನ್ನಾಗಿ ಮಾಡ್ತಾನೆ. ಆಗ ಆ ಗರುಡ ದೇವರ ಕೃಪೆಯಿಂದಾಗಿ ಅರ್ಜುನನ 8 ಸರ್ಪದೋಷಗಳು ಸಹ ಇಲ್ಲಿ ನಿವಾರಣೆಯಾಗುತ್ತೆ. Koladevi ದೇವಸ್ಥಾನಕ್ಕೆ Koladevi ಅಂತ ಹೆಸರು ಬರೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆನೂ ಸಹ ಇಲ್ಲಿ ಒಂದು ಉಲ್ಲೇಖವಿದೆ. ಈ ರಾಮಾಯಣ ಸಂದರ್ಭದಲ್ಲಿ ಈ ರಾವಣ ಬಂದು ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಜಟಾಯು ಪಕ್ಷಿ ಈ ಸೀತೆಯನ್ನು ನೋಡುತ್ತೆ. ಆ ಸೀತೆಯನ್ನು ಕಾಪಾಡೋದಕ್ಕೋಸ್ಕರ ರಾಮ ರಾಮ ಅಂತ ಕೂಗ್ತಾ ಸೀತೆಯನ್ನು ಹಿಂಬಾಲಿಸ್ತಾ ಹೋಗ್ತಾನೆ. ಆ ಸಂದರ್ಭದಲ್ಲಿ ರಾವಣ ಏನು ಮಾಡ್ತಾನೆ, ತನ್ನ ಕತ್ತಿಗಳಿಂದ ಎರಡೂ ರೆಕ್ಕೆಗಳನ್ನು ಕಟ್ ಮಾಡಿಬಿಡ್ತಾನೆ. ಆಗ ಕಟ್ ಮಾಡಿದಾಗ ಎರಡೂ ರೆಕ್ಕೆಗಳು ಬಂದು ಆ ಪ್ರದೇಶದಲ್ಲಿ, Koladevi ಪ್ರದೇಶದಲ್ಲಿ ಬೀಳುತ್ತೆ. ಅದಕ್ಕೋಸ್ಕರ ರಾವಣನಿಂದ ಕೊಲ್ಲಲ್ಪಟ್ಟ ಸ್ಥಳಕ್ಕೆ Koladevi ಅಂತ ಹೆಸರು ಬರುತ್ತೆ.
ಆ ಕೊನೆಯ ಕ್ಷಣದಲ್ಲಿ ಜಟಾಯು ಪಕ್ಷಿ ರಾಮನ ಮಡಿಲಲ್ಲಿ ಸಾವನ್ನು ಹಪ್ಪುತ್ತೆ. ಈ 8 ಸರ್ಪದೋಷಗಳನ್ನು ನೀವು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ನೀವು ಈ ಕೋಲಾದೇವಿಗೆ ಭೇಟಿಯನ್ನು ಕೊಡಬೇಕಾದ್ರೆ ನೀವು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕೋಲಾದೇವಿಗೆ ಭೇಟಿಯನ್ನು ಕೊಡಬೇಕು. ನೀವು ಯಾವ ರೀತಿ Koladevi ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಬೇಕು ಅಂತ ನಾನು ಗೂಗಲ್ ಮ್ಯಾಪನ್ನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ನೀವು ಈ Koladevi ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡ್ಬೋದು. ಈ ಪ್ರತಿಷ್ಠಿತ Koladevi ದೇವಸ್ಥಾನವನ್ನು ಜೀವನದಲ್ಲಿ ಒಮ್ಮೆ ಆದರೂ ನೀವು ಭೇಟಿಯನ್ನು ಕೊಟ್ಟು ನಿಮ್ಮ ಎಲ್ಲ 8 ಸರ್ಪದೋಷಗಳ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸರ್ಪದೋಷದಿಂದ ಮುಕ್ತಿಯನ್ನು ಪಡಿಬೇಕಾದ್ರೆ ನೀವು ಈ ಗರುಡ ದೇವರನ್ನು ಪ್ರಾರ್ಥನೆ ಮಾಡಬೇಕು. ಹಾಗೆ ಈ ಗರುಡ ದೇವಸ್ಥಾನದಲ್ಲಿ ಪ್ರತಿ ಹುಣ್ಣಿಮೆಯಂದು ಒಂದು ವಿಶೇಷ ಪೂಜೆ ಇರುತ್ತೆ. ಆ ದಿವಸ ನಿಮ್ಮ ಸರ್ಪದೋಷಗಳೆಲ್ಲ ಪರಿಹಾರ ಆಗುತ್ತೆ. ನೀವು ಅರ್ಚಕರನ್ನು ಭೇಟಿ ಮಾಡ್ಬೋದು ಮತ್ತು ಎಲ್ಲ ದೋಷಗಳಿಂದ ಮುಕ್ತಿಯನ್ನು ಹೊಂದ್ಬೋದು ಅಂತ ಹೇಳ್ತೀನಿ. ನಾನು Indira Lokesh. Red kite Kannada ಚಾನಲನ್ನು ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಈ ದೇವಸ್ಥಾನದ ವಿಶೇಷತೆಯನ್ನು ತಿಳಿಸಿ ಅಂತ ಹೇಳ್ತೀನಿ. ಜೈ ಭಾರತ್. ಈ ಗರುಡ ದೇವರ ವಿಗ್ರಹದಲ್ಲಿ ನೀವು ನೋಡ್ತಕ್ಕಂಥ ಕೆತ್ತನೆ ಬಂದು ಬಲಗೈಯಲ್ಲಿ ಶ್ರೀಮನ್ ನಾರಾಯಣನನ್ನು ಇಟ್ಕೊಂಡಿದ್ದಾನೆ, ಹಾಗೆ ಎಡಗೈಯಲ್ಲಿ ಶ್ರೀ ಲಕ್ಷ್ಮಿಯನ್ನು ಹೊತ್ಕೊಂಡಿದ್ದಾನೆ. ಅಂದರೆ ನಾರಾಯಣ ಅಂದರೆ ಅರಿಶಿನ ಮತ್ತು ಲಕ್ಷ್ಮಿ ಅಂದರೆ ಇಲ್ಲಿ ಕುಂಕುಮ ಅಂತೆ. ಅರಿಶಿನ ಮತ್ತು ಕುಂಕುಮದ ಜೊತೆಗೆ ಶ್ರೀಮನ್ ನಾರಾಯಣ ಮತ್ತು ಲಕ್ಷ್ಮಿಯನ್ನು ಹೊತ್ಕೊಂಡು ನಡೀತಾ ಇದ್ದಾನೆ. ನಾರಾಯಣ ಮತ್ತು ಗರುಡ ದೇವ ಇಬ್ಬರೂ ಸಹ ಶ್ರೀಮಾತೆ ಲಕ್ಷ್ಮಿಯನ್ನು ನೋಡ್ತಾ ಇರ್ತಾರೆ. ಹಾಗೆ ಲಕ್ಷ್ಮಿ ಮಾತ್ರ ಬರ್ತಕ್ಕಂಥ ಇಲ್ಲಿ ಭಕ್ತರನ್ನು ನೋಡ್ತಾ ಇರ್ತಾರೆ. ನೀವು ಭಕ್ತರು ಮತ್ತೆ ಮತ್ತೆ ಬರಬೇಕು, ಹಾಗೆ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಆ ಸದಾ ಲಕ್ಷ್ಮಿ ಭಕ್ತರನ್ನು ನೋಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಶ್ರೀಮನ್ ನಾರಾಯಣ ಮತ್ತು ಗರುಡ ದೇವರು ನೋಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಆ ಪಶ್ಚಿಮಕ್ಕೆ ಬಂದು ಆಂಜನೇಯನ ವಿಗ್ರಹ ಇದೆ. ಆಂಜನೇಯನ ವಿಗ್ರಹದಲ್ಲಿ ನೀವು ಕೋರೆ ಹಲ್ಲುಗಳ ರೂಪವನ್ನು ನೀವು ನೋಡ್ಬೋದು.